ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. JDS ರಾಜ್ಯಾಧ್ಯಕ್ಷರಾಗಿ ಹೊಸ ವರ್ಷಕ್ಕೆ ನಿಖಿಲ್ ಕುಮಾರಸ್ವಾಮಿ ನೇಮಕ ಅನ್ನೋ ಬ್ರೇಕಿಂಗ್ ನ್ಯೂಸ್ನ ಎಲ್ಲ ಕಡೆ ನೋಡಬೇಕಿತ್ತು. ಆದರೆ ಈಗ ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷ ಆಗದಿರಲಿ, ತಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗಿದೆ. ಜೊತೆಗೆ ಮತ್ತಿನ್ನೊಂದೇನೆಂದರೆ, ಇದು ರೇವಣ್ಣ ಆರ್ಭಟ ಜೊತೆಗೆ ಭವಾನಿಯ ಕೋಪ ನಿಖಿಲ್ ಕುಮಾರಸ್ವಾಮಿಯ ರಾಜಕೀಯ ಭವಿಷ್ಯಕ್ಕೆ ಅಡ್ಡಗಾಲಾಗ್ತಿದೆಯಾ? JDS ಒಂದು ವೇಳೆ ಏನಾದರೂ ಅಪ್ಪಿತಪ್ಪಿ ಕುಮಾರಸ್ವಾಮಿ ಅವರು ಹಠ ಮಾಡಿ ನಿಖಿಲ್ ಕುಮಾರಸ್ವಾಮಿಯನ್ನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನೇಮಿಸಿದ್ದೆ ಆದರೆ JDS ಒಡೆದು ಹೋಳಾಗತ್ತಾ? ಎರಡು ಹೋಳಾಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ವಾ? JDS ಎರಡು ಹೋಳಾಗತ್ತಾ? ಯಾವ ಕಾರಣಕ್ಕಾಗಾದ್ರೆ JDS ಎರಡು ಹೋಳಾಗತ್ತೆ? ರೇವಣ್ಣ ಭವಾನಿ ಯಾಕೆ ಆರ್ಭಟವನ್ನ ಮಾಡಿದ್ರು? ಕೊನೆ ಕ್ಷಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷ ಸ್ಥಾನ ಕೈ ತಪ್ಪತಾ ಇರೋದು ಯಾಕೆ? ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ನಿಖಿಲ್ ರಾಜ್ಯಾಧ್ಯಕ್ಷನಾಗಿ ನೇಮಿಸಬೇಕು. ಮೂರು ಸೋಲನ್ನ ಕಂಡಂತ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡಬೇಕು. ಅಂದ್ರೆ ಕುಮಾರಸ್ವಾಮಿ ಆದ್ರು, ಕುಮಾರಸ್ವಾಮಿಯ ನಂತರ ಅಲ್ಲಿಗೆ ಇಬ್ರಾಹಿಂ ಮತ್ತೆ ಸಕಲೇಶ್ಪುರದ ಕುಮಾರಸ್ವಾಮಿ ಆದ್ರು, ಅನಂತರ ಇಬ್ರಾಹಿಂ ಬಂದ್ರು. ಆದ್ರೆ ಯಾರೇ ಆದ್ರೂ ಕೂಡ ಇಲ್ಲಿ ಈಗ JDS ಹೇಗೆ ಅಂತಂದ್ರೆ, ಇಲ್ಲಿ ಯಾರೇ ರಾಜ್ಯಾಧ್ಯಕ್ಷ ಆಗ್ಲಿ, ಯಾರೇ ರಾಷ್ಟ್ರಾಧ್ಯಕ್ಷ ಆಗ್ಲಿ, ದೇವೇಗೌಡರು ಕಿಚನ್ ಕ್ಯಾಬಿನೆಟ್ ತಾಳೋ ತೀರ್ಮಾನಕ್ಕೆ ಬದ್ಧರಾಗಿರ್ಬೇಕು. ಇವರು ವಿಶೇಷವಾಗಿ ಏನಾದರೂ ಮಾಡಿ ನಾವು ಸಂಘಟನೆ ಮಾಡ್ತೀವಿ ಅಂತ ಹೊರಟ್ರೆ ಅಲ್ಲಿಗೆ ಅವ್ರ ಕತೆ ಮುಗೀತು. ದೇವೇಗೌಡರು ಮನೇಲಿ ಹೋಗಿ ಇಂಥ ಕಾರ್ಯಕ್ರಮ ಅಟೆಂಡ್ ಮಾಡಿ ಅಂತ ಹೇಳಿದ್ರೆ ಹೋಗಿ ಅಟೆಂಡ್ ಮಾಡ್ಬೇಕೆ ಹೊರತು ಇವರು ವಾಲಂಟ್ರಿ ಆಗಿ ಯಾವುದೇ ತೀರ್ಮಾನಗಳನ್ನು ತಗೊಳ್ಳುವಾಗಿರ್ಲಿಲ್ಲ. ಅವರು ಇಬ್ರಾಹಿಂ ಇರ್ಬೋದು, ಎಚ್ ಕೆ ಕುಮಾರಸ್ವಾಮಿ ಅವರು ಇರ್ಬೋದು, ಇವರಿಬ್ರು ಕೂಡ ವಾಲಂಟ್ರಿಯಾಗಿ ಯಾವುದೇ ತೀರ್ಮಾನವನ್ನು ತಗೊಳ್ಳಿಕ್ಕೆ ಅವಕಾಶವನ್ನೇ ಮಾಡಿಕೊಡ್ಲಿಲ್ಲ. ಕೇವಲ ಆ ಒಂದು ಸಮುದಾಯಗಳಿಗೆ ನಾವು ನಿಮ್ಮನ್ನ ಕೈ ಬಿಟ್ಟಿಲ್ಲ, ನಿಮ್ಮ ಪ್ರತಿನಿಧಿಯನ್ನ ನೇಮಿಸಿದ್ದೀವಿ ನೋಡಿ, ಇಲ್ಲಿ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ದೀವಿ ಅವ್ರಿಗೆ ಅಂತೇಳಿ ತೋರಿಸುವ ಕಾರಣಕ್ಕೆ ದಲಿತ ಸಮುದಾಯದ ಎಚ್ ಕೆ ಕುಮಾರಸ್ವಾಮಿಯನ್ನು ತಂದು ಆ ಪಟ್ಟು ಕೂರಿಸಿದ್ರು. ಆದರೆ ಯಾವತ್ತೂ ಕೂಡ ಎಚ್ ಕೆ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರಾಗಿ ನಡ್ಕೊಳ್ಳೇ ಇಲ್ಲ. ಯಾಕೆಂದ್ರೆ ಸ್ವತಂತ್ರನೇ ಇರಲಿಲ್ಲ. ರಾಜ್ಯಾಧ್ಯಕ್ಷರಾದ್ರೂ ದೇವೇಗೌಡರು ಕುಮಾರಸ್ವಾಮಿ ಏನ್ ಹೇಳ್ತಾರೋ ಅದನ್ನು ಮಾತ್ರ ಕೇಳಲಿಕ್ಕೆ ಅವರಿಗೆ ಅವಕಾಶ ಇದ್ದಿದ್ದು. ಆದ್ದರಿಂದ ಆಚೆ ಒಂದು ಹುಲ್ಲ ಕಡ್ಡಿಯನ್ನು ಕೂಡ ಅಲ್ಗಾಡಿಸುವಷ್ಟು ತಾಕತ್ತು, ದಮ್ಮು, ಧೈರ್ಯ, ಸ್ವಾತಂತ್ರ್ಯ ಇದು ಯಾವುದನ್ನು ಕೂಡ ದೇವೇಗೌಡರ ಫ್ಯಾಮಿಲಿ ಎಚ್ ಕೆ ಕುಮಾರಸ್ವಾಮಿ ಕೈ ಕೊಟ್ಟಿರಲಿಲ್ಲ.
ನಂತರ ಯಾಕಪ್ಪ ಸುಮ್ಮನೆ ಅವ್ರಿವ್ರಿಗೆಲ್ಲ ಕೊಟ್ಟರು ಅಷ್ಟೇ, ಅದ್ರ ಬದಲು ನಾವೇ ಇಟ್ಕೊಂಡ್ಬಿಡೋಣ ಅಂತೇಳಿ ತೀರ್ಮಾನ ಮಾಡಿ ಫೈನಲ್ ಆಗಿ ಕುಮಾರಸ್ವಾಮಿ ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದರು. ಕಳೆದ ಬಾರಿ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರಾದ ನಂತರ ಏನೋ ಒಂದು ಸಂಘಟನೆ ಆಗುತ್ತೆ, ನಾ JDS ರಾಜ್ಯಾದ್ಯಂತ ತಿರುಗಾಡ್ ಕಟ್ತಾರೆ, ಅದು ಇದು ಕಲ್ಪನೆಗಳೆಲ್ಲ JDS 120 ಸ್ಥಾನವನ್ನ ಗೆದ್ದಾಗೋಗಿತ್ತು. ಆದ್ರೆ ಚುನಾವಣೆ ರಿಸಲ್ಟ್ ಬಂದಾಗ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷ ಆದ್ರೂ ಅಷ್ಟೇ, ತಿಮ್ಮಪ್ಪ ರಾಜ್ಯಾಧ್ಯಕ್ಷ ಅಷ್ಟೇ, ಬೊಮ್ಮಣ್ಣ ರಾಜ್ಯಾಧ್ಯಕ್ಷ ಆದ್ರೂ ಅಷ್ಟೇ, JDS ಸ್ಥಿತಿ 118 119 ದಾಟಲ್ಲ ಅನ್ನೋದು ಗ್ಯಾರಂಟಿ ಆಯ್ತು. ಇಷ್ಟೆಲ್ಲ ಆದ ನಂತರ ಕುಮಾರಸ್ವಾಮಿ ಮತ್ತೆ ಮಂಡ್ಯದಲ್ಲಿ ಬಂದು ಚುನಾವಣೆಯನ್ನು ನಿಂತು ಚುನಾವಣೆಯನ್ನು ಎದುರಿಸಿ MP ಆಗಿ ಮಂತ್ರಿಯಾಗಿ JDSಗೆ ಜೀವ ತುಂಬ್ತಾ ಇದ್ದೀನಿ ಅನ್ನೋ ಒಂದು ಕಾರಣವನ್ನು ಕೊಟ್ಟರು. ಜೊತೆಗೆ JDS ಉಳಿಸುವಂತ ಕೆಲಸಕ್ಕೆ ಮುಂದಾದ್ರು ಅಂತ ಕಾರ್ಯಕರ್ತರು ತುಂಬಾ ಖುಷಿಯನ್ನ ಪಟ್ಟರು. ಅನಂತರ ಅವರು ರಾಜೀನಾಮೆಯನ್ನು ಕೊಟ್ಟಿದ್ರಲ್ಲ, ಅಲ್ಲಿ ಒಂದು ಚುನಾವಣೆ ಆಗ್ಬೇಕಲ್ಲ, ಮರು ಚುನಾವಣೆ ಆಗ್ಬೇಕಲ್ಲ, ಆ ಚುನಾವಣೆಯಲ್ಲಿ ಮತ್ ಪುನಃ JDS ಹೀನಾಯವಾಗಿ ಸೋಲ್ತು. 25,000ಕ್ಕೂ ಅಧಿಕ ಮತಗಳ ಅಂತರದಿಂದ ನಿಖಿಲ್ ಕುಮಾರಸ್ವಾಮಿ ಸೋಲುಂಡ್ರು. JDSಗೆ ಮತ್ತೆ, JDS ಕಾರ್ಯಕರ್ತರಿಗೆ ಮತ್ತೆ ಅದು ಒಂದು ರೀತಿ ನುಂಗಲಾರದ ತುತ್ತಾಯ್ತು. ಸೋಲು ಮೇಲೆ ಸೋಲು, ಗೆದ್ದುದ್ದೊಂದು ಗೆಲುವು, ಆ ಗೆಲುವನ್ನು ಸಂಭ್ರಮಿಸೋಣ ನಾವು, ಮಂತ್ರಿ ಆಗಿದ್ದಾರೆ ನಮ್ಮ ನಾಯಕರು, ಅದನ್ನು ಸಂಭ್ರಮಿಸೋಣ ನಾವು ಅನ್ನೋಷ್ಟ್ರೊಳಗಡೆ ಆಗಿ ನಿಖಿಲ್ ಕುಮಾರಸ್ವಾಮಿ ಸೋಲು ದುಃಖದ ಛಾಯೆಯನ್ನು ತಂದು JDS ಕಾರ್ಯಕರ್ತರ ಮೇಲೆ ಹಾಕ್ತು. ಇದೆಲ್ಲದರ ನಡುವೆ ಕುಮಾರಸ್ವಾಮಿ ಅವರ ತಲೆಯಲ್ಲಿ ಇದ್ದು, ನನ್ನ ಮಗನ್ನ ರಾಜಕಾರಣದಲ್ಲಿ ಬೆಳಗಿಸ್ಬೇಕು, ಕಾರ್ಯಕರ್ತರಿಗೆ ಖುಷಿ ಆಗುತ್ತೋ, ಕಾರ್ಯಕರ್ತರು ಬೆಳೀತಾರೋ, ಕಾರ್ಯಕರ್ತರು ಬದುಕ್ತಾರೋ ಅದು ಬೇಕಾಗಿಲ್ಲ, ಬದಲಾಗಿ ತನ್ನ ಮಗನನ್ನ ಏನಾದ್ರೂ ಮಾಡಿ ಒಂದು ರಾಜಕೀಯ ನೆಲೆಯನ್ನ ಕೊಡ್ಬೇಕು ಅವನಿಗೆ. ನನ್ನ ಜೀವನ ಎಂಡಾಗೋದ್ರೊಳಗಡೆ ನನ್ನ ಮಗನನ್ನ ರಾಜ್ಯದಲ್ಲಿ ಒಬ್ಬ ರಾಜಕಾರಣಿಯಾಗಿ ಮಾಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿಬಿಟ್ರು. ಸೊ ಹಾಗಾಗಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಆ ಒಂದು ಸ್ಥಾನ ಇದೆ, ಆ ಸ್ಥಾನವನ್ನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನೇಮಕ ಆಗ್ಬೇಕಾಗಿದೆ. ಆ ಒಂದು ನೇಮಕಾತಿಯನ್ನ ತನ್ನ ಮಗನನ್ನೇ ಮಾಡಿದ್ರೆ ಸೂಕ್ತ. ಗೆಲ್ತಾನೆ ಬಿಡ್ತಾನೋ ರಾಜ್ಯಾದ್ಯಂತ ಅವನು ಸಂಚಾರವನ್ನು ಮಾಡಿ ಪಕ್ಷ ಕಟ್ತಿದ್ದಾನೆ, ಅವನು ಸ್ಟ್ರಾಂಗ್ ಇದ್ದಾನೆ ಅಥವಾ ಅವನು ತುಂಬಾ ಕ್ರಿಯೇಟಿವ್ ಇದ್ದಾನೆ ಅಂತ ತೋರಿಸ್ಬೇಕು ಅನ್ನೋ ಒಂದು ಇದರಿಂದ ಕುಮಾರಸ್ವಾಮಿ ಅವರು ತೀರ್ಮಾನ ಮಾಡಿ ನಿಖಿಲ್ ಕುಮಾರಸ್ವಾಮಿ ಹೊಸ ರಾಜ್ಯಾಧ್ಯಕ್ಷರು ಹೊಸ ವರ್ಷಕ್ಕೆ 25ಕ್ಕೆ ನೇಮಕ ಮಾಡ್ತೀವಿ ಅಂತ ಆದೇಶವನ್ನು ಹೊರಡಿಸ್ಬಿಟ್ರು. ಆದ್ರೆ ಇದು ಕೇವಲ ಕುಮಾರಸ್ವಾಮಿ ಒಬ್ಬರ ಪ್ರಶ್ನೆ ಆಗಿರಲಿಲ್ಲ, ಇಡೀ JDSನ ಪ್ರಶ್ನೆ. ಜೊತೆಗೆ ಇನ್ನೊಂದೇನಂದ್ರೆ ಅವರ ಫ್ಯಾಮಿಲಿಯ ಪ್ರಶ್ನೆ. ಅವ್ರ ಫ್ಯಾಮಿಲಿ ಇದೆಯಲ್ಲ, ಇಲ್ಲಿ ಅವರು ಹೇಳಿದ ತಕ್ಷಣ ಸುಮ್ಮನೆ ಆಗಂಥದ್ದಲ್ಲ. ಕುಮಾರಸ್ವಾಮಿ ಹೇಳಿದ್ರೆ ದೇವೇಗೌಡರ ಮನೆಯವರು ಎಲ್ಲರೂ ಒಪ್ಕೋಬಹುದು, ಆದ್ರೆ ಭವಾನಿ ರೇವಣ್ಣ ಒಪ್ಕೋಬೇಕಲ್ಲ, ರೇವಣ್ಣನ್ ಬಿಡ್ಬೇಕಲ್ಲ ಭವಾನಿ ರೇವಣ್ಣ. ಈ ಭವಾನಿ ರೇವಣ್ಣನ ಆರ್ಭಟದ ಮುಂದೆ ಈಗ ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೋಪ್ ಕೊಡುವಂತ ಸ್ಥಿತಿ ಬಂದಿದೆ. ರಾಜ್ಯಾಧ್ಯಕ್ಷ ಸ್ಥಾನ ಇರಲಿ, ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ರಾಜೀನಾಮೆ ಕೊಡುವಂತ ಸ್ಥಿತಿ ಬಂದು ನಿಂತಿದೆ.
ನಮ್ಮನ್ನ ರಾಜಕೀಯವಾಗಿ ತುಳಿದ್ರು ಇವರು, ರೇವಣ್ಣನನ್ನ ರಾಜಕೀಯವಾಗಿ ತುಳಿದ್ರು ಕುಮಾರಸ್ವಾಮಿ. ಕಾರಣ ಏನಂದ್ರೆ, ಅವ್ರಿಗಿಂತ ಮೊದಲು ಮಂತ್ರಿ ಆಗಿದ್ದು ರೇವಣ್ಣ, ಅವ್ರಿಗಿಂತ ಮೊದಲು ರಾಜಕೀಯಕ್ಕೆ ಬಂದಿದ್ದು ರೇವಣ್ಣ. ಆದ್ರೂ ನನ್ನ ಗಂಡನನ್ನ ತುಳಿದು ಇವರು ಮುಖ್ಯಮಂತ್ರಿ ಆದ್ರು. ನನ್ನ ಮಕ್ಕಳನ್ನ ಜೈಲಿಗೆ ಕಳಿಸಿ ಇವ್ರು ಕೇಂದ್ರಕ್ಕೆ ಹೋಗಿ ಮಂತ್ರಿ ಆದ್ರು. ನನ್ನ ಮಕ್ಕಳನ್ನ ಜೈಲಿಗೆ ಕಳಿಸ್ಲಿಕ್ಕೆ ಕಾರಣ ಆಗಿದ್ದಂಥ ವಕೀಲ ದೇವರಾಜನ್ನ ಜೊತೆಲಿ ಇಟ್ಕೊಂಡು ಇವ್ರು ಕ್ಯಾನ್ವಾಸ್ ಮಾಡ್ತಾರೆ. ಸುಮ್ಮನೆ ಆ DKಶಿ ಮೇಲೋ ಮತ್ತೊಬ್ಬರ ಮೇಲೋ ಹೇಳ್ತಾರೆ, ಅವರು ಪೆನ್ ಡ್ರೈವ್ ಅಂತಿದ್ರು, ಪೆನ್ ಡ್ರೈವ್ ಅಂತಿದ್ರು ಅಂತ. ನಿಜವಾಗೂ ವಿಡಿಯೋ ಇದ್ದಿದ್ದು ಯಾರ ಹತ್ರ? ಇದೇ ದೇವರಾಜ್ ಹತ್ರ ಅಲ್ವಾ? ಇಷ್ಟು ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಂಥ ದೇವರ ಹತ್ರ ಯಾಕೆ ಇವರು ಅದನ್ನ ಇಸ್ಕೊಂಡು ನನ್ನ ಮಗನ್ ಸೇವ್ ಮಾಡಬಾರ್ದಿತ್ತು? ಎಲ್ಲಿಂದ ಬಂದು ವಿಡಿಯೋ ಅವ್ರಿಗೆ ಅಂತಲಿಕ್ಕೆ? ಈ ಎಲ್ಲ ವಿಷಯವನ್ನ ಮುಂದಿಟ್ಟು ರೇವಣ್ಣ ಹೆಂಡತಿ ದೇವೇಗೌಡರ ಮುಂದೆ ಆರ್ಭಟವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ರೇವಣ್ಣ ಮತ್ತೆ ರೇವಣ್ಣ ಹೆಂಡತಿ ಆರ್ಭಟಕ್ಕೆ ದೇವೇಗೌಡರು ಬೆಚ್ಚಿ ಬಿದ್ದಿದ್ದಾರೆ. ಇದೆಲ್ಲದರ ಜೊತೆಗೆ ರೇವಣ್ಣ, ನಾನು ಅವತ್ತೇ ಹೇಳಿದೆ, ಸಿದ್ದರಾಮಯ್ಯ ಅವರನ್ನ ಪಕ್ಷದಿಂದ ಹೊರಗೆ ಕಳ್ಸೋದ್ ಬೇಡ, ಸಿದ್ದರಾಮಯ್ಯನ ಉಚ್ಚಾಟನೆ ಮಾಡಿದರೆ ನಮ್ಮ ಪಕ್ಷ ನಶಿಸಿ ಹೋಗುತ್ತೆ, ಸಿದ್ದರಾಮಯ್ಯ ಇಲ್ಲದೆ ಪಕ್ಷ ಕಟ್ಟೋದು ಅಷ್ಟು ಸುಲಭ ಇಲ್ಲ ಅನ್ನೋ ಮಾತನ್ನು ನಾನು ಅವತ್ತೇ ಹೇಳಿದ್ದೆ ನಿಮಗೆ. ಆದ್ರೂ ಕೇಳಿದೆ, ಕುಮಾರಸ್ವಾಮಿಗೋಸ್ಕರ ಸಿದ್ದರಾಮಯ್ಯನ ಮನೆಯಿಂದ ಹೊರಗಾಕಿದ್ರಿ, ಪಕ್ಷದಿಂದ ಹೊರಗಾಕಿದ್ರಿ, JDS ಮನೆಯಿಂದ ಹೊರಗೆ ತಳ್ಳಿದ್ರಿ. ಅನಂತರ ಈಗ ನೋಡಿದ್ರೆ GT ದೇವೇಗೌಡರು ಕಂದಕೂರ್ ಅಂತ ಯುವ ರಾಜಕಾರಣಿಯನ್ನ ಮನೆಯಿಂದ ಹೊರಗಾಕ್ತಾ ಇದ್ದೀರಾ. ಹಾಗಾದ್ರೆ JDS ಅಲ್ಲಿ ಯಾರು ಉಳಿಬೇಕು ನಾವು? ಯಾರಿಗೂ ಸಹ JDS ಇದೆ? ಯಾರು ಜನ ಓಟ್ ಹಾಕ್ತಾರೆ? ಈ ಎಲ್ಲ ಪ್ರಶ್ನೆಗಳೆತ್ತಿದ್ದಾರೆ. ಈಗ ನಮ್ಮ ಪಕ್ಷದಲ್ಲಿ ಸೀನಿಯರ್ ರಾಜಕಾರಣಿ ಅಂತಿದ್ರೆ GT ದೇವೇಗೌಡರು ಮಾತ್ರ. ಜೊತೆಗೆ ಅವರೊಬ್ಬರೇ ಅಲ್ಲ, ಅವರು ಅವ್ರ ಮಗ ಇಬ್ಬರು ಶಾಸಕರಿದ್ದಾರೆ. ಅಂಥವ್ರನ್ನ ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡಿದ್ರೆ ಮುಂಬರುವ ಚುನಾವಣೆಯಲ್ಲಿ ಅಟ್ಲೀಸ್ಟ್ ಏನೋ ಒಂಚೂರು ಸಿಗುತ್ತೆ ನಮಗೆ. ಅದು ಬಿಟ್ಟು ನೀವು ನಿಮ್ಮ ಮಗನನ್ನೇ ಪುನಃ ತಂದು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದೆ ಆದ್ರೆ ಅದೇ ಫ್ಯಾಮಿಲಿ ಪಾಲಿಟಿಕ್ಸು. ಈಗಾಗಲೇ ಜನ ಉತ್ತರವನ್ನು ಕೊಡ್ತಿದ್ದಾರೆ. ಹೀನಾಯ ಸ್ಥಿತಿಗೆ ತಂದಿಟ್ಟಿದ್ದಾರೆ ನಮ್ಮ ಪಕ್ಷವನ್ನ. ಕಂದಕೂರ್ ಅಂತವನ್ನ ಕರ್ಕೊಂಡ್ಬಂದು ಯುವ ಘಟಕಕ್ಕೆ ನೀವು ರಾಜ್ಯಾಧ್ಯಕ್ಷನ ಮಾಡಿದ್ರೆ ಪಕ್ಷ ಸಂಘಟನೆ ಆಗುತ್ತೆ. ಉತ್ತರ ಕರ್ನಾಟಕದಲ್ಲಿ ಇರೋದೇ ಅವನೊಬ್ಬ, ನೀವು ಅವನನ್ನು ಪಕ್ಷ ಬಿಟ್ಟು ಹೋಗ ಮಾಡಿಬಿಟ್ರೆ ಎಲ್ಲಿ ಕಟ್ತೀರ ಪಕ್ಷವನ್ನ, ಯಾವ ಕಡೆ ಕಟ್ತೀರ ಪಕ್ಷವನ್ನ ಅನ್ನೋ ಮಾತನ್ನಿಟ್ಟು ಕುಮಾರಸ್ವಾಮಿ ಅವರಿಗೆ ಟಾಂಗ್ ಕೊಟ್ಟಿದ್ದಾರಂತೆ ರೇವಣ್ಣ. ಜೊತೆಗೆ ಅದೆಲ್ಲದಕ್ಕಿಂತ ನಮ್ಮ ಇದೇ ಇಲ್ಲ, ಬೇಸರದಂಗೆ ಆಗ್ತಾ ಇದೆ. ಕಾರಣ ಏನಂತಂದ್ರೆ ನಮ್ಮ ವೋಟ್ ಬ್ಯಾಂಕ್ ನಾವು ಕಳ್ಕೊಂಡಾಗಿದೆ. ಅಲ್ಲಿ ನಮ್ಗೆ ಯಾರು ವೋಟ್ ಹಾಕ್ತಾ ಇದ್ರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಅವ್ರನ್ನೆಲ್ಲ ಮನೆಯಿಂದ ಆಚೆ ತಳ್ಳಿದೀವಿ ನಾವು. ನಮಗೆ ವೋಟ್ ಹಾಕೋರೇ ಇಲ್ಲ, ವೋಟರ್ಸೇ ಇಲ್ಲ ನಮ್ಮ ಹತ್ರ. ಈಗ ಒಕ್ಕಲಿಗರು ಕೂಡ ನಮ್ಗೆ ವೋಟ್ ಹಾಕ್ತಾ ಇಲ್ಲ. ನೀವು ಇದೇ ಥರ ರಾಜಕಾರಣ ಮಾಡ್ಕೊಂಡು ಹೋದ್ರೆ ಇನ್ನು ಎಷ್ಟು ವರ್ಷ ಈ ರಾಜಕಾರಣವನ್ನು ಮಾಡ್ತೀರಾ? ಅಟ್ಲೀಸ್ಟ್ ಈಗಲಾದ್ರೂ ಬದಲಾಗೋಣ, ಬರೀ 18 ಸ್ಥಾನಕ್ಕೆ ಬಂದು ನಿಂತಿದ್ದೀವಿ ನಾವು ಅನ್ನೋ ಮಾತನ್ನ ಮುಂದಿಟ್ಟು ರೇವಣ್ಣ ದೇವೇಗೌಡರ ಮುಂದ್ಗಡೆ ಆರ್ಭಟಿಸಿದ್ದಾರೆ. ರೇವಣ್ಣ ಮತ್ತೆ ಭವಾನಿ ರೇವಣ್ಣನ ಆರ್ಭಟಕ್ಕೆ ಎದುರಿದ ದೇವೇಗೌಡರು ಜೊತೆಗೆ ಒಂದ್ ಕಡೆ ಎಚ್ಚರ ಮಾಡ್ತಾರೆ. ಹೌದು, ರೇವಣ್ಣ ಹೇಳೋದು ಸರಿ ಇದೆಯಲ್ಲ, ರೇವಣ್ಣ ಹೇಳ್ತಾರೆ ಪಕ್ಷ ಕಟ್ಟಿ ನನ್ನ ಪಕ್ಷದ ಸ್ಥಿತಿಗೆ ಬರ್ತಿರ್ಲಿಲ್ವಲ್ಲ ಅನ್ನೋ ತೀರ್ಮಾನ ಯೋಜನೆಯನ್ನು ಮಾಡಿದ್ದಾರೆ. ಆ ಯೋಜನೆಯನ್ನ ಮಾಡಿ ಕುಮಾರಸ್ವಾಮಿಗೆ ಖಡಕ್ಕಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರಾಗಿ ನೇಮಕ ಆಗೋದು ಬೇಡ. ಜೊತೆಗೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೋಪ್ ಕೊಡಿ, ಅವ್ರ ರಾಜೀನಾಮೆಯನ್ನು ಪಡ್ಕೊಳ್ಳಿ, ಅವನಿಂದ ರಾಜಕೀಯದಿಂದ ಸ್ವಲ್ಪ ದಿವಸ ದೂರ ಇಟ್ಟು ಜೊತೆಗೆ ಕಂದಕೂರ್ ಅವ್ರನ್ನ ರಾಜ್ಯಾಧ್ಯಕ್ಷರಾಗಿ ನೇಮಿಸಿ GT ದೇವೇಗೌಡರನ್ನ ಕರ್ಕೊಂಡ್ಬಂದು ರಾಜ್ಯಾಧ್ಯಕ್ಷರಾಗಿ ನೇಮಿಸಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ GT ದೇವೇಗೌಡರನ್ನ ನೇಮಕ ಮಾಡು, ಜೊತೆಗೆ ಯುವ ಘಟಕಕ್ಕೆ ಕಂದಕೂರನ್ನ ಕರ್ಕೊಂಡ್ಬಂದು ನೇಮಕ ಮಾಡಿ. ಶರಣಗೌಡ ಕಂದಕೂರನ್ನ ನೇಮಕ ಮಾಡಿದ್ರೆ ಪಕ್ಷ ಸಂಘಟನೆ ಆಗ್ತದೆ. ಜೊತೆಗೆ ಹುಡುಗ ಹೌಸಲ್ ಕೂಡ ಅದ್ಭುತವಾಗಿ ಮಾತನಾಡಿದ್ದಾನೆ, ಜೊತೆಗೆ ತುಂಬಾ ಅಳೆದು ತೂಗಿ ಮಾತನಾಡ್ತಾನೆ. ಅವನು ಯಾವ ಸಂದರ್ಭದಲ್ಲಿ ಏನು ಮಾತನಾಡಬೇಕು ಅನ್ನೋ ಒಂದು ಪರಿಜ್ಞಾನ ಕೂಡ ಅವನಿಗೆ ಚೆನ್ನಾಗಿದೆ. ಮುಂದವನೊಬ್ಬ ದೊಡ್ಡ ಒಳ್ಳೆ ರಾಜಕಾರಣಿಯಾಗಿ ಬೆಳಿತಾನೆ, ಪಕ್ಷ ಸಂಘಟನೆ ಆಗುತ್ತೆ ಉತ್ತರ ಕರ್ನಾಟಕದಲ್ಲಿ. ಹಾಗಾಗಿ ಅವನು ಯುವ ಘಟಕದ ರಾಜ್ಯಾಧ್ಯಕ್ಷನ ಸ್ಥಾನವನ್ನು ಕೊಟ್ಟರೆ ಯೂತ್ಸ್ನ ನಾವು ಕ್ಯಾಚ್ ಮಾಡ್ಲಿಕ್ಕೆ ಚೆನ್ನಾಗುತ್ತೆ. ಜೊತೆಗೆ ಯೂತ್ಸ್ನ ಪಕ್ಷಕ್ಕೆ ಎಳ್ಕೋಬಹುದು. ಮುಂದಿನ 2028ರ ಚುನಾವಣೆವರೆಗೂ ಕೂಡ ನಿಖಿಲ್ ಕುಮಾರಸ್ವಾಮಿ ದೂರ ಇರಲಿ ರಾಜಕಾರಣದಿಂದ. 2028ಕ್ಕೆ ಯಾವ ಕ್ಷೇತ್ರ ಸೇಫ್ ಇದೆಯೋ ಆ ಕ್ಷೇತ್ರಕ್ಕೆ ಕರ್ಕೊಂಡೋಗಿ ನಿಲ್ಸೋಣ. ಸಾಧ್ಯವಾದರೆ ಹಾಸನ, ಅರ್ಕಲ್ಗೂಡು ಎರಡರಲ್ಲಿ ಒಂದು ಕ್ಷೇತ್ರವನ್ನ ನಿಖಿಲ್ ಕುಮಾರಸ್ವಾಮಿಗೆ ಕೊಟ್ರೆ ಸೇಫ್, ನಿಖಿಲ್ ಕುಮಾರಸ್ವಾಮಿನ ಗೆಲ್ಲಿಸ್ಕೆ ಬರ್ಬೋದು. ಎ ಮಂಜು ಗ್ಯಾರಂಟಿ ಇಲ್ಲಿ ಇರ್ತಾರ ನಮ್ಮ ಪಕ್ಷದಲ್ಲಿ ಅಂತ ಹೇಳಲಿಕ್ಕಾಗಲ್ಲ, ಅವ್ರು ಯಾವ್ದು ಬಿಟ್ಟು ಬೇಕಾದ್ರೂ ಕಾಂಗ್ರೆಸ್ಗೆ ಹೋಗ್ಬೋದು. ಸೊ ಹಾಗಾಗಿ ಆ ಕ್ಷೇತ್ರ ಇಲ್ಲ ಹಾಸನ ಅಥವಾ ಹಾಸನ ವಿಧಾನಸಭಾ ಕ್ಷೇತ್ರ, ಎರಡು ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿಯನ್ನ 2028ರ ಚುನಾವಣೆಯಲ್ಲಿ ನಿಲ್ಲಿಸುವ ತೀರ್ಮಾನವನ್ನು ದೇವೇಗೌಡರು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಈಗ ರಾಜ್ಯಾಧ್ಯಕ್ಷ ಸ್ಥಾನದಿಂದ ನಿಖಿಲ್ ಕುಮಾರಸ್ವಾಮಿನ ದೂರ ಇಟ್ಟದಷ್ಟೇ ಅಲ್ಲ, ಅವ್ರನ್ನ ಯುವ ಘಟಕ ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನ ತೆಗೆದುಕೊಳ್ಳುವಂತ ತೀರ್ಮಾನವನ್ನ ಮಾಡಿದ್ದಾರೆ. ಆಗ ಅದರ ಬದಲಾಗಿ ಆ ಸ್ಥಾನಗಳಿಗೆ ಜಾತಿ ಸಮೀಕರಣವನ್ನ ಮಾಡಿ ಲಿಂಗಾಯತ, ದಲಿತ, ಅಲ್ಪಸಂಖ್ಯಾತ ಇವರೆಲ್ಲರನ್ನೂ ಸಮೀಕರಣ ಮಾಡಿ ಹುದ್ದೆಗಳನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡಿ ರಾಜ್ಯಾದ್ಯಂತ JDSನ ಪುನರ್ಸ್ಥಾಪಿಸುವಂತ ಕೆಲಸವನ್ನ, ಪುನಃ ಕಟ್ಟುವಂತ ಕೆಲಸವನ್ನ ಮಾಡಲಿಕ್ಕೆ ದೇವೇಗೌಡರು ಮುಂದಾಗ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಸೊ ಒಂದ್ ವೇಳೆ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡ್ಲಿಲ್ಲ ಅಂದ್ರೆ ಅನಿತಕ್ಕ ಸುಮ್ಮನಿರ್ಬೇಕಾ? ಇವರೆಲ್ಲರಿಗಿಂತ ದೊಡ್ಡ ವಿಷಯ ಇರ್ತಕ್ಕಂಥದ್ದು ಅಲ್ಲಿ ಅನಿತಕ್ಕ ಒಂದ್ ವೇಳೆ ಏನಾದ್ರೂ ಹಠ ಮಾಡಿದ್ರೆ ದೇವೇಗೌಡರ ಫ್ಯಾಮಿಲಿ ಎಲ್ಲರೂ ಕೂಡ ಕೇಳಲೇಬೇಕು, ಆ ಸ್ಥಿತಿಯಲ್ಲಿದ್ದಾರೆ ಅನಿತಕ್ಕ. ಸೊ ಹಾಗಾಗಿ ಅನಿತಾ ಕುಮಾರಸ್ವಾಮಿ ಅವರು ಕೈ ಮೇಲಾಗುತ್ತಾ ಅಥವಾ ಭವಾನಿ ರೇವಣ್ಣ ಕೈ ಮೇಲಾಗುತ್ತಾ? ಅಂತಿಮವಾಗಿ ಯಾವ ತೀರ್ಮಾನವನ್ನ ಗೌಡ್ರ ಕುಟುಂಬ ತಗಬಹುದು? ಈಗಲಾದ್ರೂ ಕೊನೆ ಪಕ್ಷ ತಮ್ಮ ಫ್ಯಾಮಿಲಿ ಪಾಲಿಟಿಕ್ಸ್ಗೆ ವಿರಾಮ ಇಡ್ತಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.